Hi hello friends, welcome back to Shri natural videos. ಇವತ್ತಿನ ವಿಡಿಯೋ ಏನು ಅಂದರೆ, ಉಬರ್ ಡ್ರೈವರ್ ಆ್ಯಪಲ್ಲಿ ಬ್ಯಾಂಕ್ ಡೀಟೇಲ್ಸ್ನ ಹೇಗೆ add ಮಾಡೋದು ಅಂತ ಈಸಿಯಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಲೆಫ್ಟಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಿದೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಲಾಸ್ಟಲ್ಲಿ ಅಕೌಂಟ್ ಅಂತ ಕಾಣಿಸ್ತಿದೆ ಅಲ್ವಾ, ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ಆದಮೇಲೆ ನೆಕ್ಸ್ಟು ಪೇಮೆಂಟ್ ಆಪ್ಷನ್ ಕಾಣಿಸ್ತಿದೆ ಅಲ್ವಾ, ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಓನರ್ ಬ್ಯಾಂಕ್ ಡೀಟೇಲ್ಸ್ನ ಇಲ್ಲಿ add ಮಾಡಬೇಕು. Add a bank account. Next account details ಯಾರ್ದಿರುತ್ತೋ ಆ ನೇಮ್ ಇಲ್ಲಿ ಶೋ ಆಗುತ್ತೆ. ಮತ್ತು ಇಲ್ಲಿ ಹೇಳಿದ್ದಾರೆ, please check the box if the above name is exactly as per registered on bank records. Bank ರೆಕಾರ್ಡ್ಸಲ್ಲಿ ಹೇಗಿರುತ್ತೋ ಅದೇ ನೇಮ್ ಇಲ್ಲಿ ಶೋ ಆಗಿದೆಯಾ ಅಂತ ಒಂದು ಸಲ ನೀವು ಚೆಕ್ ಮಾಡ್ಕೋಬೇಕು. bank account ನಂಬರ್ ಅಂತ ಶೋ ಆಗಿರೋ ಜಾಗದಲ್ಲಿ bank account ನಂಬರ್ ಹಾಕಿ. Next re enter account number, same account ನಂಬರೇ ಇರಬೇಕು ಮೇಲೆ ಮತ್ತು ರೀ ಎಂಟರ್ ಅಕೌಂಟ್ ನಂಬರ್ ಜಾಗದಲ್ಲಿ. Next I F S C code hockey, bank ಪಾಸ್ಬುಕ್ಕಲ್ಲಿ ಎಲ್ಲ ಇರುತ್ತೆ. ನೆಕ್ಸ್ಟು ಅಡ್ರೆಸ್ ಹಾಕಿ. ಅದಾದಮೇಲೆ ಪೋಸ್ಟಲ್ ಪೋಸ್ಟಲ್ ಕೋಡ್ ಸಹ ಇಲ್ಲಿ ಕೇಳುತ್ತೆ, ಹಾಕಬೇಕು beneficiary postal code. Next city ಕೇಳುತ್ತೆ, ಸಿಟಿ ಹಾಕಿ. ನೆಕ್ಸ್ಟು ಅದಾದಮೇಲೆ ಬಂದು date of birth. Date of birth ನಿಮ್ಮ ಬ್ಯಾಂಕ್ ಡೀಟೇಲ್ಸಲ್ಲಿ ಏನು date of birth ಕೊಟ್ಟಿರ್ತೀರೋ ಅದು ಹಾಕಿ. ನೆಕ್ಸ್ಟು ಸಬ್ಮಿಟ್ ಮಾಡಿ.